Love Jihad ಬಲೆಯಲ್ಲಿ ಸಿಕ್ಕಾಕೊಂಡ್ರ ಕನ್ನಡದ ಸೀರಿಯಲ್ ನಟಿ? Akashadeepa ಧಾರಾವಾಹಿ ನಟಿ ದಿವ್ಯಾ ಬಾಳಲಿ Love Jihad ಕಿರುಕುಳ. ಲವ್ ಜಿಹಾದ್ನಿಂದಾಗಿ ನಿತ್ಯವೂ ಕಣ್ಣೀರ್ ಹಾಕ್ತಿದ್ದಾರಂತೆ ನಟಿ ದಿವ್ಯಾ ಶ್ರೀಧರ್. ನಟಿ ದಿವ್ಯಾ ಶ್ರೀಧರ್ ಕನ್ನಡ ಮಾತ್ರ ಅಲ್ಲ, ತಮಿಳು ಸೀರಿಯಲ್ನಲ್ಲೂ ಕೂಡ ನಟಿಸ್ತಾ ಇದ್ರು. ಆದ್ರೆ ಈಗ ದಿವ್ಯಾ ಶ್ರೀಧರ್ ಗೆ Love Jihad ಕಣ್ಣೀರ್ ಹಾಕುವಂತಹ ಒಂದು ಪರಿಸ್ಥಿತಿ ಬಂದೊದಗಿದೆ.
ನಾನು கல்யாணம் ஆயிடுச்சு. செல்லம்மா சீரியல் ஹீரோ. நானும் 2017 நானும் அர்ணவ் ஒரே சீரியல்லே பண்ணோம். அப்போ ஃப்ரெண்ட்ஷிப் ஸ்டார்ட் ஆயிடுச்சு. 5 இயர்ஸ்லேருந்து நாங்கள் ரெண்டு பேரும் லிவிங் ரிலேஷன்ஷிப்பில் இருக்கோம். 2 இயர்ஸ் பேக் ஒரு வீடு வாங்கணும். அது டவுன் பேமெண்ட் எல்லாம் நானே ஃபைனான்ஷியல் எல்லாரும் ஹெல்ப் பண்ணியிருக்கேன். கல்யாண பரிசு முடிச்சிட்டு இந்த லாக்டவுன் பீரியட்ல அவனுக்கு எந்த வேலையும் இல்லை. 2 இயர்ஸ் வீட்லேயே உட்காந்துருந்தேன். அப்போ நான் மகராசி பண்ணிட்டு இருந்தேன். நான் தான் வீடு இஎம்ஐ, அப்புறமா தனியாக ஒரு 15 லேக்ஸ் அவர் லோன் வாங்க.
ಇವರೆಲ್ಲ ಮನೆಯಿಂದನೇ ಹ್ಯಾಂಡಿಕ್ರಾಫ್ಟ್ ಬಿಸ್ನೆಸ್ ಮಾಡಿ ತಿಂಗಳ ಲಕ್ಷಗಟ್ಟಲೆ ಸಂಪಾದನೆ ಮಾಡ್ತಾರೆ. ನೀವು ಶುರು ಮಾಡಬೇಕಾ? ಅವರಿಂದ ಕಲಿಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.
அதுக்கு எக்ஸ்ட்ரா 30,000 இன்ட்ரெஸ்ட், வீட்டில் இருக்கிறது எல்லாமே நான் தான் பார்த்துட்டு. அவனுக்கும் எதெல்லாம் வேணுமோ நான் தான் கொடுத்துட்டேன். அவனுக்கு என்னமும் கஷ்டம் கொடுக்கல. அவனுக்கு வேலை இல்லை. அந்த மாதிரி அந்த மாதிரி ஃபீலே பண்ணக்கூடாது. கல்யாணம் ஆயிடுச்சு. செல்லம்மா சீரியல் ஹீரோ. நானும் 2017 நானும் அர்ணவ் ஒரே சீரியல்லே பண்ணோம். அப்போ ஃப்ரெண்ட்ஷிப் ஸ்டார்ட் ஆயிடுச்சு. 5 இயர்ஸ்லேருந்து நம்ம.
ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಸತೀಶ್ ಇದೀಗ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸತೀಶ್, ಎಷ್ಟು ವರ್ಷಗಳ ಹಿಂದೆ ದಿವ್ಯಾ ಅವರು ಅರ್ನವ್ ಅಲಿಯಾಸ್ ಅಮ್ಜದ್ ಖಾನ್ ಅವರನ್ನ ಮದುವೆ ಆಗಿದ್ದು, ಈಗ ಏನೇನ್ ಆರೋಪಗಳನ್ನ ಮಾಡ್ತಾ ಇದ್ದಾರೆ ಅರ್ನವ್ ಅವರ ವಿರುದ್ಧ?
ಎಸ್ ಸೌಮ್ಯ, ಈಗ Akashadeepa ಸೀರಿಯಲ್ ಮುಖಾಂತರ ಕನ್ನಡದಲ್ಲಿ ಕನ್ನಡ ಕಿರುತೆರೆ ಲೋಕದಲ್ಲಿ ಹೆಸರಿದಂತಹ ದಿವ್ಯಾ ಶ್ರೀಧರ್ ಇತ್ತೀಚೆಗಷ್ಟೇ ಒಂದು ಕಳೆದ ಒಂದು 3-4 ವರ್ಷಗಳ ಹಿಂದಷ್ಟೇ ಅವರು ತಮಿಳಿನ ಒಂದು ಕಿರುತೆರೆ ಲೋಕಕ್ಕೂ ಎಂಟ್ರಿ ಕೊಟ್ಟರು. ಅಲ್ಲೂ ಕೂಡ ಒಂದಷ್ಟು ಸಾಕಷ್ಟು ಹಿಟ್ ಜನಮನ ಗಳಿಸಿದಂತಹ ಒಂದು ಹಿಟ್ ಸೀರಿಯಲ್ಗಳಲ್ಲಿ ನಡೆಸಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಪರಿಚಯ ಆಗಿರುವುದೇ ಅರ್ನವ್ ಅಲಿಯಾಸ್ ಅಮ್ಜದ್. ಏನೋ ತಾನು ಅರ್ನವ್ ಅನ್ನುವಂತ ರೀತಿಯಲ್ಲಿ, ಅಂದ್ರೆ ನಾನೊಬ್ಬ ಹಿಂದೂ ಅನ್ನುವಂತ ರೀತಿಯಲ್ಲಿ ಆತ ನನ್ನನ್ನು ಪರಿಚಯ ಮಾಡ್ಕೊಂಡಿದ್ದ. ಆದ್ರೆ ಆತನ ಹೆಸರು, ನಿಜವಾದ ಹೆಸರು ಅಮ್ಜದ್ ಅನ್ನುವಂಥದ್ದು. ಸೊ ಇದನ್ನೆಲ್ಲವನ್ನು ಕೂಡ ಗೌಪ್ಯವಾಗಿಟ್ಟು ಆತ ನನ್ನನ್ನು ಮದುವೆ ಆಗಿದ್ದಾನೆ. ಜೊತೆಗೆ ನನ್ನ ಮದುವೆ ಆಗಿರುವಂತಹ ಒಂದು ವಿಚಾರವನ್ನು ಕೂಡ ಎಲ್ಲೂ ಕೂಡ ಒಂದು ಸೋಷಿಯಲ್ ಮೀಡಿಯಾದಲ್ಲಾಗ್ಲಿ ಸ್ನೇಹಿತರ ಬಳಿ ಎಲ್ಲೂ ಕೂಡ ಹೇಳ್ಕೊಳ್ಬಾರ್ದು. ನಾನು ಮತ್ತೆ ಮದುವೆ ಆಗಿರೋ ವಿಚಾರಗಳ ಪೋಸ್ಟ್ ಒಂದು ಫೋಟೋಗಳನ್ನು ಕೂಡ ಎಲ್ಲೂ ಕೂಡ ಪೋಸ್ಟ್ ಮಾಡಬಾರ್ದು. ಈ ರೀತಿಯ ಒಂದಷ್ಟು ರಿಸ್ಟ್ರಿಕ್ಷನ್ ಹಾಕೋದ್ರ ಜೊತೆಗೆ ಇತ್ತೀಚೆಗೆ ನನ್ನನ್ನು ಕೂಡ ದೂರ ಮಾಡಿರುತ್ತಾರೆ. ಇದೆಲ್ಲ ನೋಡಿದ್ರೆ ಎಲ್ಲೋ ಒಂದು ರೀತಿ ಕಿರುತೆರೆ ನಟಿ ಒಂದು Love Jihad ಇತ್ತೀಚೆಗೆ ತುಂಬಾ ಸಾಕಷ್ಟು ಸದ್ದು ಮಾಡ್ತಿರುವಂತಹ ಒಂದು Love Jihad ಸುಳಿಯಲ್ಲಿ ಸಿಲುಕಿದಾರ ಅನ್ನುವಂತಹ ಒಂದು ಅನುಮಾನ ಕೂಡ ಕಾಡ್ತಾ ಇದೆ. ಸೊ ಸದ್ಯಕ್ಕೆ ಆ ಅವರ ಒಂದು ದಿವ್ಯಾ ಶ್ರೀಧರ್ ಅವರ ಒಂದು ಮದುವೆ ಅಂತ ವಿಡಿಯೋವನ್ನು ಕೂಡ ನಾವು ನೋಡಿದಂತ ಸಂದರ್ಭದಲ್ಲಿ ಅವರು ಕೂಡ ಹಿಂದೂ ಒಂದು ಸಂಪ್ರದಾಯದ ರೀತಿಯಲ್ಲೇ ಮದುವೆ ಆಗಿರೋದ್ರಿಂದ ಇದನ್ನೆಲ್ಲ ನೋಡಿದ್ರೆ ಎಲ್ಲೋ ಒಂದು ರೀತಿಯಲ್ಲಿ ಆಕೆ ಆ ದಿವ್ಯಾ ಶ್ರೀಧರಂಗೆ ಅರ್ನವ್ ಅಲಿಯಾಸ್ ಅಮ್ಜದ್ ಅನ್ನುವಂಥವ್ರು.
ಅಂದ್ರೆ ಇದು ಎಷ್ಟು ವರ್ಷಗಳ ಬಳಿಕ ಮದುವೆ ಆದ್ಮೇಲೆ ಈತ Love Jihad ಮಾಡಿದಾನೆ ಅನ್ನುವಂಥ ಅನುಮಾನ ಈಕೆಗೆ ಬರೋದಕ್ಕೆ ಶುರುವಾಯ್ತು. ಇದಕ್ಕೆ ಸಂಬಂಧಪಟ್ಟಾಗೆ ಈಗ ಅವರು ಕಂಪ್ಲೇಂಟ್ ಅನ್ನ ಕೂಡ ಕೊಟ್ಟಿದ್ದಾರೆ. ಪ್ರಕರಣವನ್ನ ಪೊಲೀಸರು ಎಷ್ಟು ಗಂಭೀರವಾಗಿ ಪರಿಗಣಿಸಿದ್ದಾರೆ? ಅವರು ಅಲ್ಲಿ ಮಾತ್ರ ಕಂಪ್ಲೇಂಟ್ ಕೊಟ್ಟಿರುವಂತದ್ದು ಅಥವಾ ಅವರು ಕರ್ನಾಟಕದಲ್ಲೂ ಎಲ್ಲಾದ್ರೂ ಕಂಪ್ಲೇಂಟ್ ಕೊಟ್ಟಿದ್ದಾರಾ ಈ ರೀತಿ ಆಗಿದೆ ಅಂತ ಹೇಳಿ?
ಸದ್ಯಕ್ಕೆ ಆ ದಿವ್ಯಾ ಶ್ರೀಧರನ್ ತಮಿಳುನಾಡಿನಲ್ಲೇ ವಾಸ ಇರೋದ್ರಿಂದ ಅಲ್ಲಿಯೇ ಆ ಒಂದು ತಮಿಳುನಾಡಿನಲ್ಲೇ ಒಂದು ಕಂಪ್ಲೇಂಟ್ ಆಗಿರುವಂತದ್ದು. ಜೊತೆಗೆ ಏನು ಕಳೆದ ಇತ್ತೀಚೆಗಷ್ಟೇ ಅವರು ಕೂಡ ಮದುವೆ ಆಗಿರೋದು, ತುಂಬಾ ಒಂದು ಸಾಕಷ್ಟು ವರ್ಷಗಳ ಹಿಂದೆ ಏನು ಅವರು ಕೂಡ ಮದುವೆ ಆಗಿಲ್ಲ, ಇತ್ತೀಚೆಗಷ್ಟೇ ಮದುವೆ ಆಗಿರೋದ್ರಿಂದ ಅದರ ಮದುವೆ ಆದ ನಂತರ ಕೆಲವು ದಿನಗಳಲ್ಲೇ ಅವರ ಈ ಒಂದು ವಿಚಾರ ಗೊತ್ತಾದ ನಂತರ ನೊಂದುಕೊಂಡು ಮತ್ತೆ ಪತಿಯ ಒಂದಷ್ಟು ದೌರ್ಜನ್ಯ ಏನು ಮಾನಸಿಕ ಹಿಂಸೆಗಳು, ಆ ಈ ಹಿಂಸೆಯಿಂದ ರೋಸೆತ್ತು ಈಗ ಒಂದು ಪೊಲೀಸ್ ಠಾಣೆ ಮೆಟ್ಟಿಲಿರುವಂತಹ ದಿವ್ಯಾ ನನಗೆ ಈ ರೀತಿ ಮೋಸ ಆಗಿದೆ ಅನ್ನುವಂತ ನಿಟ್ಟಿನಲ್ಲಿ ಅವರ ಒಂದು ಪೊಲೀಸ್ ತಮಿಳುನಾಡಿನಲ್ಲಿ ಒಂದು ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಏನಾದ್ರೂ ಮತ್ತೆ ಅವರು ಇಲ್ಲಿಗೆ ಬಂದು ಇಲ್ಲೂ ಕೂಡ ಅದಕ್ಕೆ ಸಂಬಂಧಪಟ್ಟಂತ ಒಂದು ಕಂಪ್ಲೇಂಟ್ ಅನ್ನು ಮಾಡಿ ಇದಕ್ಕೆ ವಿರುದ್ಧ ಕಾನೂನಿನ ಮೊರೆ ಹೋಗಿ ತನಗೆ ನ್ಯಾಯ ಒಂದು ಪಡ್ಕೊಳ್ಳೋದಕ್ಕೆ ಹೋರಾಟವನ್ನು ಮಾಡ್ತಾರ, ನಾವು ಕೂಡ ಕಾದ್ ನೋಡ್ಬೇಕಾಗಿದೆ ಸೌಮ್ಯ.
Thank you Satish ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.